ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಅಧ್ಯಯನ ಕಲಿಕಾ ಕೇಂದ್ರ ಸ್ಥಾಪನೆಗೆ 1 ಎಕರೆ ಜಮೀನು ಮಂಜೂರು ಮಾಡಿಸಿದ್ದು, ಮಾದರ ಸಮುದಾಯದ ಮುಖಂಡರುಗಳು chickaballapur ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಚಿಂತಾಮಣಿ ನಗರದ ಎಪಿಎಂಸಿ ವಾರ್ಡ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಎಡಿಎಸ್ಎಸ್ ಸಂಘಟನೆ ಜಿಲ್ಲಾಧ್ಯಕ್ಷರಾದ ಶಂಕರ್, ಪ್ರಧಾನ ಕಾರ್ಯದರ್ಶಿ ರೂಹಿಲ್ ತೇಜ್ ಮಾತನಾಡಿ, ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನೀಡಿರುವ ಬಹಳ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನೀಡಿರೋದು ಬಹಳ ಸಂತಸವಾಗಿದೆ. ಅಧ್ಯಯನ ಕಲಿಕಾ ಕೇಂದ್ರ ಜಿಲ್ಲಾ ಹಾಗೂ ಇಡೀ ರಾಜ್ಯದಲ್ಲೇ ಇಲ್ಲ ಅಂತ ಹೇಳಿದ ಅವರು, ಮಾದರ ಸಮಾಜದ ವತಿಯಿಂದ ಇದುವರೆಗೂ ಶಾಸಕರಿಗೆ ಒಂದೇ ಒಂದು ಮನವಿ ಪತ್ರ ಸಹ ಸಲ್ಲಿಸದೇ ಇದ್ರೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಸಚಿವರು ಸಮಾಜವನ್ನ ಗಣನೆಗೆ ತೆಗೆದುಕೊಂಡು ನಮ್ಮ ಸಮಾಜದ ಮುಂದಿನ ಪೀಳಿಗೆಯ ಮಕ್ಕಳ ಭವಿಷ್ಯಕ್ಕೆ, ಸಮಾಜದ ಬೆಳವಣಿಗೆಗೆ ಅನುಕೂಲ ಆಗಲೆಂದು ದೂರದೃಷ್ಟಿಯಿಂದ ಅಧ್ಯಯನ ಕಲಿಕಾ ಕೇಂದ್ರ ಸ್ಥಾಪನೆ ಮಾಡಿದ್ದಾರೆ. ದಲಿತ ಸಮುದಾಯದ ಸಮಾಜದ ವತಿಯಿಂದ ಸಚಿವರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅಶೋಕ್ ಕುಮಾರ್, ರಮೇಶ್, ಶಿವ, ಕೃಷ್ಣ, ಪವನ್, ಪೃಥ್ವಿರಾಜ್, ಮಂಜುನಾಥ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಯಲ್ ತೇಜ, ADSS ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ. ಮೊದಲನೇದಾಗಿ ನಮ್ಮ ದಲಿತ ಸಮುದಾಯಗಳಿಂದ ಡಾಕ್ಟರ್ MC Sudhakar ಅಣ್ಣನವರಿಗೆ ಧನ್ಯವಾದಗಳು. ವಿಚಾರವು ಇಷ್ಟೇ, ಸಮಸಮಾನತೆಯ ಕನಸುಗಾರ, ಅಭಿವೃದ್ಧಿ ಹರಿಕಾರ, ಜನಪ್ರಿಯ ಶಾಸಕರು, ಉನ್ನತ ಶಿಕ್ಷಣ ಸಚಿವರು, ನಮ್ಮ ಜಿಲ್ಲೆಯ ಸಚಿವರು ಆದ MC Sudhakar ಅವರು ನಮ್ಮ ದಲಿತ ಸಮುದಾಯಗಳ ಏಳಿಗೆಗೆ ಹಾಗೂ ಮುಂದಿನ ಭವಿಷ್ಯಕ್ಕೆ ಅಪಾರವಾದ ಕೊಡುಗೆಗಳು, ಹೊಸ ಹೊಸ ಮಾದರಿ ಕಾರ್ಯಕ್ರಮಗಳು ಕೊಡುತ್ತಿರುವುದು, ಅತಿ ಹೆಚ್ಚು ವಿದ್ಯಾಭ್ಯಾಸಗಳಿಗೆ ಆದ್ಯತೆ ನೀಡುತ್ತಿರುವುದು. ಉದಾಹರಣೆ, ನಗರದಲ್ಲಿ ಡಾಕ್ಟರ್ BR Ambedkar ಭವನ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಕಲಿಕಾ ಕೇಂದ್ರ, ಇನ್ನೂ ಹಲವಾರು ಕಾರ್ಯಕ್ರಮಗಳು ರೂಪಿಸುತ್ತಿರುವುದು ತುಂಬಾ ಸಂತೋಷದ ಸಂಗತಿ. ಆದುದರಿಂದ ನಮ್ಮ ಸಂಘಟನೆಯ ಹಾಗೂ ದಲಿತ ಸಮುದಾಯಗಳ ವತಿಯಿಂದ ವೈಯಕ್ತಿಕ ಅಭಿನಂದನೆಗಳು, ಕೃತಜ್ಞತೆಗಳು ಸಲ್ಲಿಸುತ್ತೇವೆ.